ಸರ್, ಒಬ್ಬೊಬ್ರು ಹಂಗೆ ಹೆಸರು ಹೇಳ್ಬಿಡಿ.
ಮಂಜುನಾಥ್ ಅಂದ್ಬಿಟ್ಟು ಸರ್.
ನಿಮ್ಮ ಹೆಸರು ಮಂಜುನಾಥ್ ಸರ್. ನಿಮ್ಮ ಹೆಸರು?
ಹನುಮಂತಪ್ಪ ಅಂತ.
ಹನುಮಂತಪ್ಪ ಸರ್. ನಿಮ್ಮ ಹೆಸರು?
ಮೋಹನ್.
ಮೋಹನ್ ಸರ್. ನೀವು?
ರಾಮು.
ರಾಮು ಅವರು. ನೀವು ಸರ್?
ನಾವು ಬಾಬು ಸರ್.
ಬಾಬು ಸರ್. ನಿಮ್ಮ ಹೆಸರು?
ವಾಸು.
ವಾಸು ಸರ್. ನಿಮ್ಮ ಹೆಸರು?
ಸುಮಂತ್.
ಸುಮಂತ್ ಸರ್. ನಿಮ್ಮ ಹೆಸರು?
ಸುಮನ್.
ಸುಮಂತ್. ಇಬ್ರು ಸುಮಂತ್, ಕನ್ಫ್ಯೂಸ್ ಆಗುತ್ತೆ ನಮ್ಗೆ.
ಇಬ್ರೇ.
ಸುಮಂತ, ಸುಮನ್. ಓಕೆ ಸರ್. ನಿಮ್ಮ ಹೆಸರು?
ಚಂದ್ರು.
ಚಂದ್ರು ಸರ್. ನಿಮ್ಮ ಹೆಸರು?
ರಾಜನ್ ಅಂತ.
ರಾಜನ್ ಸರ್. ನಿಮ್ಮ ಹೆಸರು?
ಪಳನಿ.
ಪಳನಿ ಸರ್. ನಿಮ್ಮ ಹೆಸರು?
ಸಿದ್ದರಾಜ್.
ಸಿದ್ದರಾಜ್. ನಿಮ್ಮ ಹೆಸರು?
ಮೋಹನ್ ಕುಮಾರ್.
ಮೋಹನ್.
ಸೋಮಶೇಖರ್.
ಸೋಮಶೇಖರ್. ನಿಮ್ಮ ಹೆಸರು ಸರ್?
ಉಮೇಶ್ ನಾಯ್ಡು.
ಉಮೇಶ್ ನಾಯ್ಡು ಸರ್. ನೀವು ಟೋಟಲ್ ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ?
ಸುಮಾರು ನಾವು
ಬನ್ನಿ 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 ಬನ್ನಿ. ಸುಮಾರು ಎಷ್ಟು ವರ್ಷದಿಂದ ಇದು ಮಾಡ್ತಾ ಇದ್ದೀರಾ ಸರ್?
ಇದು ಒಂದು 7 ವರ್ಷದಿಂದ. 7 ವರ್ಷದಿಂದ.
7 ವರ್ಷದಿಂದ ಮಾಡ್ತಾ ಇದ್ದೀರಾ. ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತದೆ. ಅಂದರೆ ನಾವು ಶಿವಂದು ಹಳೆ ಕಾಲದಲ್ವಾ ದೇವಸ್ಥಾನ, ಆ ಹಳೆ ಕಾಲ ದೇವಸ್ಥಾನದಿಂದ ಇದೆಲ್ಲ 4 ಜನಕ್ಕೆ ಕೊಡಬೇಕಂತ ನಾವು ಸಂಘದೆಲ್ಲ ಸೇರಿ ಮಾಡಬೇಕಂತ ಪ್ರಯತ್ನ ಮಾಡಿ 7 ವರ್ಷದಿಂದ ಮಾಡ್ತಾ ಇದ್ದೀವಿ.
ನಿಮ್ಮ ಸಂಘದ ಹೆಸರೇನು ಸರ್?
ಜ್ಞಾನಜ್ಯೋತಿ BR Ambedkar ಗುಡಿಸಲ ನಿವಾಸಿಗಳು ಸೇವಾ ಸಂಘ.
ಓಕೆ. ಇಲ್ಲಿ ಸುಮಾರು 7 ವರ್ಷದಿಂದ ಮಾಡ್ತಾ ಇದೀರಿ ಅಂತ ಇದ್ದೀರಾ. ಸೊ ಇದೇ ತರ ಬೇರೆ ಬೇರೆ ಎಲ್ಲರೂ ಮಾಡಿದ್ದೀರಾ?
ಬೇರೆ ಇಲ್ಲ, ಇಲ್ಲೇ ಈ ಜಾಗದಲ್ಲೇ ಮಾಡ್ತಾ ಇದ್ವಿ.
ಸೊ ಇದೊಂದೇ ಜಾಗದಲ್ಲಿ ಮಾಡ್ಕೊಂಡು ಕಂಟಿನ್ಯೂ ಮಾಡ್ತಾ ಇದ್ದೀರಾ?
ಒಂದೇ ಜಾಗದಲ್ಲಿ. ಈ ಜಾಗದಲ್ಲಿ ಮಾಡೋಕ್ಕೆ ಕಾರಣ ಬಂದು ಟ್ಯಾಚು ರಾಜನ್ ಅಂತ ದೊಡ್ಡವರು, ಹಿರಿಯರು, ಅವರು ಅವ್ರ ಆ ಮಾರ್ಗದರ್ಶನದಿಂದ ಮಾಡ್ತಾ ಇದ್ದೀವಿ.
ಹಾಂ, ಓಕೆ, ಅವ್ರ ಮಾರ್ಗದರ್ಶನದಿಂದ ಮಾಡ್ತಾ ಇದ್ದೀರಾ.
ಹಾಂ,
ಓಕೆ ಸರ್. ಇಲ್ಲಿ ಸುಮಾರು ಎಷ್ಟು ಸಾವಿರ ಜನಕ್ಕೆ ನೀವು ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದೀರಾ?
10, 12 ಜನ ಸಾವಿರ ಜನಕ್ಕೆ ಕೊಡ್ತೀವಿ,
10-12 ಸಾವಿರ ಜನಕ್ಕೆ ಮೇಲೆ ಮಾಡ್ತಾ ಇದ್ದೀರಾ.
ಮಾಡ್ತೀರಿ.
ಆಲ್ಮೋಸ್ಟ್ ಒಂದು ಬೆಳಗ್ಗೆ 4-5 ಗಂಟೆವರೆಗೂ ಆಗುತ್ತೆ.
ಆಗುತ್ತೆ, ಆಗುತ್ತೆ.
ಖಂಡಿತ ಆಗುತ್ತೆ. ಎಷ್ಟು ಸಾವಿರ ಲೀಟರ್ ಹಾಲು ಯೂಸ್ ಮಾಡಿದ್ದೀರಾ ಸರ್?
ಅದು ಇವಾಗ 800 ಲೀಟ್ರ್ ಆಗಲ್ಲ.
ಈಗ ಆಲ್ರೆಡಿ 800 ಲೀಟರ್ ಹಾಲು ಯೂಸ್ ಮಾಡಿದ್ದೀರಾ.
ಹಾಂ, ಹಣ್ಣು ಬಂದು ಒಂದು 7 ಟನ್ ಇದೆ.
ಹಣ್ಣು ಸರ್, ಹಣ್ಣು ಹಂಪಲು 7 ಟನ್ವರೆಗೂ ಯೂಸ್ ಮಾಡಿದ್ದೀರಾ.
ಹಾಂ,
ಸೊ ಇಲ್ಲಿ ಬಂದವ್ರು ಯಾರು ಉಪವಾಸದಿಂದ ಹೋಗ್ಬಾರ್ದು ಅಂತ ಎಲ್ಲ ಫುಲ್ ರೆಡಿ ಮಾಡ್ಕೊಂಡಿದ್ದೀರಾ.
ಹೌದು.
ಸರ್, ನಿಮ್ಮ ಹೆಸರು ಗೊತ್ತಾಗಿಲ್ಲ.
ಸುನಿಲ್ ಅಂತ ಹೇಳಿ.
ಸುನಿಲ್ ಅಂತ. ನೀವಿಲ್ಲಿ ಈ ಸಂಘದ ಜೊತೆ ಎಷ್ಟು ವರ್ಷದಿಂದ ಇದ್ದೀರಾ ಸರ್?
ನಾವು ಹುಟ್ದಾಗಿಂದ ನಾವೆಲ್ಲ ಒಟ್ಟಿಗೆ ಇದ್ದೀವಿ. 45 ವರ್ಷದಿಂದ ಎಲ್ಲರೂ ಇಲ್ಲೇ ಇದ್ದೀವಿ.
ಸೊ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ.
ಕಷ್ಟ ಸುಖ ಎಲ್ಲ ನೋಡ್ತಾ ಇದ್ದೀವಿ.
ಸೊ ನಿಮ್ಮ ಟ್ರೂಪ್ ಹೀಗೆ ಬೆಳೀತಾ ಇರಲಿ, ನಿಮ್ಮ ಕೆಲಸನೂ ಹೀಗೆ ಸಾಗ್ತಾ ಇರಲಿ. All the best, congratulation sir.
Thank you, thank you.
Thank you so much.
ಮಾಡ್ತಾ ಇದ್ದೀವಿ. ಇದರಿಂದ ಬಂದ್ಬಿಟ್ಟು ತುಂಬ ವರ್ಷದಿಂದ ಮಾಡ್ತಾ ಇದ್ದೀವಿ.
Okay
ಯಾಕಂದರೆ ನಾವು ಇಲ್ಲಿ ಈ ಊರಲ್ಲೇ ಹುಟ್ಟಿ ಬೆಳೆದಿರೋ ನಾವು ಇನ್ನೊಬ್ರಿಗೆ ಇದು ಮಾಡಬಾರ್ದು ಹೇಳ್ಬಿಟ್ಟು ಈ ಥರ ಮಾಡ್ತಾ ಇದ್ದೀವಿ.
okay.
ಪ್ರತಿ ವರ್ಷ ಇಲ್ಲೇ ಬೆಳೆದಿರೋರು ಪ್ರತಿಯೊಬ್ಬರು.
ನೀವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿರೋದು? ಸುಮಾರು ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ?
ನಾವು ಬಂದ್ಬಿಟ್ಟು 54 ವರ್ಷ ಆಯ್ತು ನಾವು ಇಲ್ಲಿ ಬಂದು.
54 ವರ್ಷದಿಂದ ಆಯ್ತು. ನೀವು ಸರ್?
ನಾವು ಇಲ್ಲೇ ಇರೋದು ಸರ್, ಇಲ್ಲೇ ಹುಟ್ಟಿ ಬೆಳೆದಿರೋದು.
ಇಲ್ಲೇ ಇರೋದು. ಓಕೆ.
ಇದು ಜನಕ್ಕೋಸ್ಕರ ಸೇವೆ ಮಾಡೋಕ್ಕೋಸ್ಕರ ಎಲ್ಲ ಉಪವಾಸ ಇರ್ತಾರೆ. ಶಿವರಾತ್ರಿಗೆ ದೊಡ್ಡ ಹಬ್ಬ ನಮ್ಮದು, ಅದಕ್ಕೋಸ್ಕರ ಇದು ಮಾಡೋದು.
ಓಕೆ
ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಇದು ಒಂದು ಅನ್ನದಾತ ಥರ ಇದು ಮಾಡೋದು ನಾವು.
ಓಕೆ.
ಪಬ್ಲಿಕ್ ಸೇವೆ ಮಾಡೋಕ್ಕೋಸ್ಕರ ಇದು ಮಾಡೋದು. ಯಾರ್ದಿಲ್ಲ, ನಮ್ಮ ಅಧ್ಯಕ್ಷರು ಇವರು ಇದ್ದಾರೆ, ನಮ್ಮ ಅಣ್ಣವರು ಎಲ್ಲ ಸೇರಿ ಸ್ನೇಹಿತರು.
ಎಲ್ಲರೂ ಸೇರಿ ನಾವೆಲ್ಲ ಎಲ್ಲ ಸೇರಿ ಮಾಡೋದು.
ಬೇರೆ ಯಾರು ಯಾವ ಸಂಘಟನೆ ಯಾವುದೂ ಇಲ್ಲ, ಬರೀ ಪಕ್ಷ ಯಾವುದು ಇಲ್ಲ, ಬರೀ ಏರಿಯಾನಲ್ಲಿ ಇಲ್ಲಿ ಹುಟ್ಟಿ ಬೆಳೆದಿರೋರು. ನಮ್ಮ ಅಣ್ಣವರು ಮೋಹನ್ ಅಂತ ಎಲ್ಲ, ಪಳನಿ, ಬಾಬು ಎಲ್ಲ ಸೇರಿ, ರಾಜನು, ಸುಮನ್ನು, ಸುಮಂತ, ಸುನೀಲು ಎಲ್ಲ ಸೇರಿ, ಅರವಿಂದು ಎಲ್ಲ, ಅರ್ಜುನು, ಬಾಬಣ್ಣ ಎಲ್ಲ ಸೇರಿ ಮಾಡೋದು ಇದು.
ಮೋಹನು, ಪಳನಿ, ರಾಜನು
ಸುಮಾರು ಒಂದು 10,000 ಜನಕ್ಕೆ ಮೇಲೆ ನಾವು ಇದು ಅನ್ನ ಪ್ರಸಾದ ಕೊಡ್ತೀವಿ.
ಪ್ರಸಾದ ಕೊಡ್ತೀವಿ
ಇದು ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ, ಕಮ್ಮಿ ಆಗಲ್ಲ.
ವರ್ಷ ವರ್ಷ ಜಾಸ್ತಿ ಆಗುತ್ತೆ, ಕಮ್ಮಿ ಆಗಲ್ಲ. ಹೋದ ವರ್ಷ 10,000 ಜನಕ್ಕೆ ಮೇಲೆ ಕೊಟ್ಟಿದ್ದೀವಿ. ಈ ವರ್ಷ ಲೆಕ್ಕ ಇಲ್ಲದೆ ಮಾಡಿದ್ದೀವಿ. ಎಲ್ಲ ನಾವು ಡ್ರೈ ಫ್ರೂಟ್ಸ್ ಆಗಲಿ, ಇದು ಫ್ರೂಟ್ಸ್ಗಳಾಗಲಿ ಎಲ್ಲ 10 10 ಲೆಕ್ಕದಲ್ಲಿ ಹಾಕಿರೋದು. ಹಾಲಾಗಲಿ ಎಲ್ಲ ಹೆವಿಯಾಗೇ ಮಾಡಿರೋದು. 20,000 ಜನ ಬಂದ್ರೂ ಎಲ್ಲರಿಗೂ ಸಿಗಬೇಕು.
ಇವತ್ತು ಜನ ಯಾರೇ ಬಂದ್ರು ಹೊಟ್ಟೆ ಖಾಲಿ ಹೊಟ್ಟೆಯಿಂದ ಹೋಗಂಗಿಲ್ಲ.
ಯಾರೇ ಬಂದ್ರೂ ಯಾರಿಗೂ ಇಲ್ಲದೆ ಹೋಗ್ಬಾರ್ದು.
ಇಲ್ಲಿ. ಶಿವರಾತ್ರಿ, ಈ ಶಿವರಾತ್ರಿಗೆ ಮಹಾಶಿವರಾತ್ರಿಯಿಂದ
mahashivratri ಇದು ಬೆಳಗ್ಗೆ ಸಾಯಂಕಾಲ 6 ಗಂಟೆಯಿಂದ ಬೆಳಗ್ಗೆ ಜಾವನೆ 5 ಗಂಟೆ 4 ಗಂಟೆವರೆಗೂ ಬರ್ತಾ ಇರ್ತಾರೆ ಜನ.
ಓಕೆ.
ಎಲ್ಲರಿಗೂ ಸಿಗಬೇಕು, ಅದುವರೆಗೂ ಕೊಡ್ತಾನೆ ಇರ್ತೀವಿ.
ಅದುವರೆಗೂ ಕೊಡ್ತಾ ಇದ್ದಾರೆ.
ಎಲ್ಲ ಫುಲ್ ನೋಡಿ ನೀವು, ಎಲ್ಲಾನು ಹಂಗೆ ಇದೆ.
ಅದೇ ಥರ ಇಲ್ಲಿ ಟ್ಯಾಚು ರಾಜನ್ ಅಂತ ನಮ್ಮ ದೊಡ್ಡವರು ಹಿರಿಯರು ಇದ್ದಾರೆ,
ನೋಡ್ತಾ ಇದೆ ಯಾವಾಗ್ಲಿಂದ ನೋಡ್ತಾ ಇದೆ.
ಹಿರಿಯರು
ಹಿರಿಯರು ರಾಜನ್ ಅಂತ ಇದ್ದಾರೆ. ಅವ್ರ ಮುಖಾಂತರನೂ ಇದು ಸೇವೆ ಆಗುತ್ತೆ ಎಲ್ಲರಿಗೂ.
ಓಕೆ ಓಕೆ.
ಇದು ನೋಡ್ಬಿಟ್ಟು ಪ್ರತಿಯೊಬ್ರು ಯುವಕರೆಲ್ಲ ಸೇರಿ ಅಲ್ಲಲ್ಲಿ ಕ್ಯಾಂಪ್ ಮಾಡಬೇಕು.
ಎಲ್ಲ ಮುಂದೆ ಬರ್ತಾರೆ.
ಹೌದು
ಕ್ಯಾಂಪ್ ಮಾಡಿಬಿಟ್ಟು ಪ್ರತಿಯೊಬ್ಬ ಜನಗೂ ಎಲ್ಲರೂ ಕೊಡಬೇಕು. ಇದು ಯಾಕಂದ್ರೆ ಇದು ನೋಡ್ಬಿಟ್ಟು ನಾಳೆ ಇನ್ನೊಬ್ರು ಮಾಡಬೇಕು, ಇನ್ನೊಬ್ರು ಮಾಡಬೇಕು.
ಹೌದು.
ಇದು ಮಾಡ್ಕೊಂಡು ಹಂಗೆ ಹೋಯ್ತಾನೆ ಇರಬೇಕು. ಇದು ಬಂದು ನನ್ನ ಹೆಸರು ಸುಮನ್
ನಿಮ್ಮ ಹೆಸರು ಸರ್?
ಸುಮನ್ ಅಂತ
ಅಂತ. ಇದು ಸುಮ್ಗೆ ಇದು ಪಾಲಿಟಿಕ್ಸು ಹಂಗೆ ಇಲ್ಲ, ಸಂಘಟನೆ ಯಾವುದಿಲ್ಲ, ಇದು ಸೋಷಿಯಲ್ ವರ್ಕು. ಈ ಥರ ಜನ ಟೀಮ್ಗಳು ನೋಡ್ಬಿಟ್ಟು ಮತ್ತೆ ಇದೇ ಥರ ಏನಾದ್ರು ಮಾಡಬೇಕು,
ಪಬ್ಲಿಕ್ಕು ವಾಲಂಟ್ರಿಯಾಗಿ ಎಲ್ಲಾರು ಬಂದು ಯಾರ ಹತ್ರನೂ 1 ರೂಪಾಯಿ ತಗೊಳ್ಳಲ್ಲ. ಇದು ನಮ್ಮ ಅಣ್ಣ ಮೋಹನ್ ಅಣ್ಣ ಟೀಮ್, ನಾವೆಲ್ಲ ಸೇರಿ ಎಲ್ಲಾರನ್ನೂ ವಾಲಂಟ್ರಿ ಬಂದು ಸೇವೆ ಮಾಡ್ತಾ ಇದ್ದಾರೆ.
ಅವ್ರವ್ರು ಕೊಡಬೇಕು.
ನಮ್ಮ ಹಿರಿಯವರು ಪಳನಿಯನ್ನ.
ಒಂದು ಟೀಮ್ ಪೂರ್ತಿ ನಿಂತ್ಕೊಂಡ್ಬಿಡಿ ಸರ್.
ಇಲ್ಲಿ ಹಿರಿಯರು ನಮ್ಮ ಪಳನಿ ಅಣ್ಣ ಅಂತ ಇದ್ದಾರೆ, ಆಮೇಲೆ ನಮ್ಮ
ನಮ್ಮ ಇವರಿದ್ದಾರೆ ಸಾಹೇಬ್ರು,
ಟೀಮ್ ಪೂರ್ತಿ
ಸ್ಟ್ಯಾಚು ರಾಜಣ್ಣ ಅಂತ ಇದ್ದಾರೆ, ಅವರು ಹಿರಿಯರು.
ನಮ್ಮ ಧರ್ಮರಾಜ ದೇವಸ್ಥಾನ ಇದೆಯಲ್ಲ, ಇವರು ಅಧ್ಯಕ್ಷರು.
ಧರ್ಮ ಸ್ಟ್ರೀಟ್ ಇದ್ರ ಹತ್ರ ಇರೋದು.
ಅದೇ ಥರನೂ ಇವರು ಅಲ್ಲಿ ಮಾಡ್ತಾರೆ, ಎಲ್ಲ ಸೇರಿ ಮಾಡ್ತಾ ಇದ್ದಾರೆ, ಇವರು ಮಾತಾಡ್ತಾರೆ.
ಮಾರ್ಕೆಟ್ ಹತ್ರ.
ಇದು ಕಾನ್ಸೆಪ್ಟ್ ಒಂದೇನೆ, ಜನಸೇವೆ ಜನಾರ್ದನ ಸೇವೆ ಅಂತ ಹೇಳ್ತಾರೆ.
ಇದಕ್ಕೆಲ್ಲ
ಹೌದು ಸರ್,
ಇವತ್ತು ಶಿವರಾತ್ರಿ ಪ್ರಯುಕ್ತ ಪ್ರತಿಯೊಬ್ಬರು ಉಪವಾಸದಲ್ಲಿರ್ತಾರೆ. ಅದಕ್ಕೋಸ್ಕರ ಹಣ್ಣು ಹಂಪಲು ಮತ್ತು ಹಾಲು ಸೇವನೆ ಮಾಡ್ಬೋದು. ಅದು ಬಂದಂಥ ಭಕ್ತಾದಿಗಳಿಗೆ ಇದು ಒಂದು ಉಪಕಾರ ಮಾಡ್ತಾ ಇದ್ದೀವಿ ಅಷ್ಟೇ, ಇದೇನು.
ಒಳ್ಳೇದ ಸರ್, ಒಳ್ಳೇದಾಗ್ಲಿ.
ಮೈನು ನೋಡಿ, ಇಲ್ಲಿ ಸ್ಟ್ಯಾಚು ರಾಜಣ್ಣ ಅಂತ ಇದ್ದಾರೆ ಹಿರಿಯರು, ಅವ್ರ ಬೆಂಬಲ ಅಂದ ನೋಡಿ ಅರ್ಜುನ್ ಆಗ್ಲಿ ಎಲ್ಲಾರನ್ನೂ ಸೇರಿ ಮಾಡ್ತಾ ಇರೋದು.
ಬನ್ನಿ ಬನ್ನಿ ಬನ್ನಿ.
ಇವಾಗ ಇವರು ಮಾತಾಡ್ತಾರೆ ಅರ್ಜುನ್ ಅಂತ ಮಾತಾಡು ಅರ್ಜುನ್.
ನಮಸ್ಕಾರ ಸರ್, ನನ್ನ ಹೆಸರು ಅರ್ಜುನ್ ಅಂತೇಳಿ. ನಾವು ಇಲ್ಲಿ ಸನ್ಯಾಸಿಗುಂಟೆ ಗುಟ್ಟಳ್ಳಿಯವರು.
ರಾಜನ ಬಗ್ಗೆ ಹೇಳು.
ಓಕೆ,
ಆ್ಯಕ್ಚುಲಿ ನಮಗೆ ಎರಡು ಕಮ್ಯುನಿಟಿ ಇದೆ ಇಲ್ಲಿ.
ಹಾ,
ನಾವೆಲ್ಲರೂ ಸೇರಿಕೊಂಡು ಇದು 7ನೇ ವರ್ಷ ನಾವು ಮಾಡ್ತಿರೋದು. ನಾವು ಯಾರು ಯಾವುದೇ ದುಡ್ಡು ತೊಗೊಳ್ತಿಲ್ಲ, ಯಾವುದೇ ರಾಜಕಾರಣಿ ಆಗಲಿ MLA ಆಗಲಿ ಯಾರು ಏನಿಲ್ಲ. ನಮ್ಮ ರಾಜನ್ ಅವರಿದ್ದಾರೆ, ರಾಜನ್ ಅವ್ರ ಸಪೋರ್ಟಿಂದ ನಾವು ಅವ್ರು ನಮಗೆ ಪ್ರತಿ ವರ್ಷ ನಮ್ಗೆ ಹೆಲ್ಪ್ ಮಾಡ್ತಾರೆ. ತಗೊಂಡು ನಾವು ಈ ಜಾಗದಲ್ಲಿ ನಾವು ಈ ನಮ್ಮ ಕೈಲಿ ಆಗಿದಷ್ಟು ಸಹಾಯ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಇದನ್ನ ಅವರು ದಕ್ಷಿಣ ಕಾಶಿ ಅಂತೇಳಿ ಕರೀತಾರೆ ನಮ್ಮ ಗವಿಗಂಗಾಧರ ದೇವಸ್ಥಾನ.
ಹೌದು
ಇಡೀ ನಮ್ಮ ಅಖಂಡ ಭಾರತದಲ್ಲಿ ನಮ್ಮ ಗವಿಗಂಗಾಧರ ದೇವಸ್ಥಾನ ಒಂದು ಗುಹೆ ಒಳಗಡೆ ಇರೋದು ಇದೆ, ಇಲ್ಲೇ.
ಹೌದು,
ಇಲ್ಲಿ ಬೇರೆ ಎಲ್ಲ ಹೊರಗಡೆ ಎಲ್ಲ ಕಾಶಿನಾಥ ಅದೆಲ್ಲ ಹೊರಗಡೆ ಇದೆ, ಬಟ್ ನಮ್ಮ ಇದರಲ್ಲಿ ಇದೆ ಗವಿಗಂಗಾಧರ ದೇವಸ್ಥಾನ. ಇದಕ್ಕೆ ನಾವು ದಕ್ಷಿಣ ಕಾಶಿ ಅಂತೇಳಿ ಕರಿತೀವಿ.
ದಕ್ಷಿಣ ಕಾಶಿ ಅಂತೀವಿ.
ಸೊ ನಾವೇನಂದ್ರೆ ಉಪವಾಸ ಇರ್ತಾರಲ್ವಾ, ಅವ್ರ ಜನಕ್ಕೆ ತುಂಬ ಉಪವಾಸ ಇರ್ತಾರೆ, ಅವ್ರ ನಂಬಿಕೆ, ಅವ್ರ ಉಪವಾಸ ಇದ್ದಾಗ ಊಟ ಮಾಡೋಕ್ಕಾಗಲ್ಲ, ಎಲ್ಲರೂ ಗೊತ್ತಿರೋ ವಿಷಯ. ಸೊ ಅವಾಗ ನಾವು ಈ ಥರ ಹಾಲು ಫ್ರೂಟ್ ಎಲ್ಲ ಕೊಡೋಣ ಅಂತೇಳಿ ನಾವೆಲ್ಲ ಕುತ್ಕೊಂಡು ಮಾತ್ರ ಡಿಸ್ಕಷನ್ ಮಾಡಿ ಸೊ ಇದನ್ನ ಮಾಡ್ಕೊಂಡು ಬಂದಿದ್ವಿ. 7 ಇಯರ್ಸ್ ಆಯಿತು, ಇನ್ನು ನಾವು ಇರೋ ತನಕ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ, ಅದು ನಾವು ಬಿಡಲ್ಲ.
ನಮಗೆ ಪ್ರತಿಯೊಂದು ಇದಕ್ಕೂ ನಮ್ಮ ರಾಜನಂತ ದೊಡ್ಡ ಟ್ಯಾಚು ರಾಜನಂತ ಅವ್ರ
ನಾವು
ಬೆಂಬಲ ಅಂತ ಮಾಡ್ತೀವಿ ಅವ್ರ ಸಪೋರ್ಟ್ ಇಂದ.
ಕಡೆಯಿಂದ.
ಮಾತಾಡಿ ಸರ್, ನೀವು ಮಾತಾಡಿ.
ಮತ್ತೆ ಇದು ಹಣ್ಣು ಬಂದು 10ರಿಂದ 15 ಟನ್ನು, ಮತ್ತೆ ಹಾಲು ಬಂದು 500ರಿಂದ 1000 ಲೀಟ್ರು.
ಓಕೆ,
ಕಮ್ಮಿ ಕಮ್ಮಿ ಅಂದರೆ 10,000ದಿಂದ 15,000 ಜನ ಇದನ್ನು ಈ ಸೇವೆನ ಅನುಭವಿಸ್ತಾ ಇದ್ದಾರೆ, ಸೇವೆ ಪಡ್ಕೋತಾ ಇದ್ದಾರೆ.
ಸೇವೆ ಪಡ್ಕೋತಾ ಇದ್ದಾರೆ.
ಮತ್ತು ಇದು ತುಂಬ ಪುರಾತನವಾದದ್ದು ಇದು ದೇವಸ್ಥಾನ. ಹಾಗಾಗಿ ಇದೇ ಥರ ಬೆಂಗಳೂರಲ್ಲಿ ಈ ನಮ್ಮ ಗವಿಪುರಂ ಗುಟ್ಟಹಳ್ಳಿ ಏರಿಯಾದಲ್ಲಿ ನಡೀತಾ ಇರೋವಂಥ ಮತ್ತು ಇನ್ನೆಲ್ಲೂ ನಡೀತಾ ಇಲ್ಲ.
ಇದರಾವ್ ಭಯ್ಯ,
ನಮ್ಮ ಬೆಂಗಳೂರಲ್ಲಿ ಎಲ್ಲೇ ತೊಗೊಂಡ್ರು ಇದೊಂದು ಹಳೇ ಕ್ಷೇತ್ರ ಇದು. ನಮ್ಮ ಕೆಂಪೇಗೌಡರು ಬೆಳೆಸಿದಂಥ ಕ್ಷೇತ್ರ ಇದು. ಇದು ತುಂಬ ಹಳೆ ಕ್ಷೇತ್ರ. ಜನ ಇಲ್ಲೇ ನಮ್ಮದು ಹಳೆ ಕಾಲದಲ್ಲಿ ಹೇಗೆ ನಡೀತಾ ಇದೆ ಈಗೂ ಅದೇ ಥರನೇ ನಡೀತಾ ಇದೆ, ಹೊಸ ಥರ ಏನೂ ಇಲ್ಲ. ಇದು ಒಂದು ಜನ ಸೇರೋದು ಇಲ್ಲೇನೆ, ತುಂಬ ಹಳೆ ಕಾಲದವರಿಂದ ಹಿಡಿದು ಎಲ್ಲನೂ. ಈಗಿನ ಯುವಕರು ತುಂಬ ಉತ್ಸುಕರಾಗಿದ್ದಾರೆ ಇದನ್ನೆಲ್ಲ ನಡ್ಸೋಕ್ಕೆ. ನೀವೇ ನೋಡಿದಾಗೆ ಜನ ಇಲ್ಲೇ ಜಾಸ್ತಿ.
ಹೌದು, ತುಂಬಾ ಜಾಸ್ತಿ ಜನ ಇದೆ.
ನೀವು ಬೆಂಗಳೂರಲ್ಲಿ ಎಲ್ಲೇ ಹೋದ್ರು ನಿಮಗೆ ಇನ್ನೂ ಖಾಲಿ ಹೊಡಿತಾ ಇರುತ್ತೆ. ಇಲ್ಲೇ ಇದೊಂದು ಇನ್ನೂ ನಡೀತಾ ಬಂದಿದೆ.
ಇದು ಇವಾಗ ಆರಂಭ ಆಗಿದೆ. ಇನ್ನ 11 ಗಂಟೆ ಮೇಲೆ, 11 ಗಂಟೆ 12 ಗಂಟೆ ಮೇಲೆ
ಕ್ಯೂ ನೋಡ್ಕೊಂಡ್ ಬಂದ್ರೆ ಸುಮಾರು ಜನ ಜಾಸ್ತಿ ಇದೆ.
4:30 ತನಕ ಕೊಡ್ತೀವಿ, 4:30 ತನಕ.
ಜನ ಜಾಸ್ತಿ ಆಗ್ತಾರೆ. ಇವರೇ ಬಂದ್ಬಿಟ್ಟು ಸಾವಿರಾರು ಲೀಟ್ರ್ ಹಾಲು ಬಾದಾಮಲ್ಲೂ ಇವ್ರು ನಿಂತ್ಕೊಂಡು ಮಾಡ್ಕೊಡ್ತಾರೆ.
ಇಲ್ಲ, ಮಿನಿಮಮ್ 5 ವರ್ಷ ಆಗೈತೆ.
ಕಮ್ಮಿಗೆ ಜನರಿಗೆ ಇದಾಗ
5 ವರ್ಷದಿಂದ ಮಾಡ್ಕೊಡ್ತಾ ಇದ್ದೀರಾ.
ಈ ದೇವ್ರದ್ದು ಆಶೀರ್ವಾದ ಇದೆ ನಮಗೆಲ್ಲ. ಅವರು ಇಷ್ಟು ಕೊಡ್ತಾರೆ, ನಾನು ತಗೊಳ್ತೀವಿ.
ಒಳ್ಳೇದಾಗ್ಲಿ.
ನಾವು ಅಷ್ಟು ಬೇಕೋ ಅದು ಇಲ್ಲ.
ಓಕೆ,
1,000 ಇದೆ, 2,000 ಇದೆ, ನಾನು ಮಾಡಿಕೊಡ್ತೀನಿ. ನಾವು ಇದು ಆವಾಗ ಲಾಸ್ಟ್ ಟೈಮ್ದಾಗ ಹಾಗೆ ಮಾಡಿಕೊಡ್ತೀವಿ.
ಒಳ್ಳೇದಾಗ್ಲಿ ಸರ್, ತುಂಬಾ ಚೆನ್ನಾಗಿ.
உங்களுக்கு எல்லாருக்கும் அவன் தேவை, எல்லாருக்கும் போட்டு.
ಹಿಂದೆ ಇದ್ದಾರೆ. ನಡಿ, ಆ ಕಡೆ ಹೋಗೋಣ.
ಒಂದು.